ಎಲ್ಲರಿಗೂ ನಮಸ್ಕಾರ, welcome back to my channel. ಇವಾಗ chinese ಹೊಸ ವರ್ಷ ಶುರು ಆಗ್ತಿದೆ. ನಮ್ಮ ಕಡೆ ಹೇಗೆ
ಅದಕ್ಕೆ ನಾವು ಇವತ್ತು ನನ್ನ ಸ್ಕೂಲ್ ರಜೆ ಇದೆ, ಅದಕ್ಕೆ ಒಬ್ರು ಮೇಘಾತಿ ಅಂತ ಒಬ್ರು ಇದ್ದಾರೆ, ಊರಿಗೆ ಹೋಗ್ತಿದೀವಿ ಬನ್ನಿ.
ಹೇಗೆ ಚಿಗುರು ಎಲೆ ಚಿಗುರಿದಾಗ ಹೊಸ ವರ್ಷ ಅಂತ ಹೇಳ್ತೀವೋ ಹಾಗೆ ಇವ್ರದ್ದು ಕೂಡ ಸ್ಪ್ರಿಂಗ್ ಫೆಸ್ಟಿವಲು. ಇವರ ನೋಡ್ಬೋದು, ಇಲ್ಲಿ ಎಲೆಗಳೆಲ್ಲ ಒಣಗಿರೋದೆಲ್ಲ ಚಿಗುರ್ತಾ ಇದೆ.
ಸ್ನೇಕ್ ಹಬ್ಬ.
ಸೊ ಅದಕ್ಕೆ ಇವರು ಕೂಡ ಹೊಸ ವರ್ಷನ ಈಗ ಮಾಡ್ತಾರೆ ಸ್ಪ್ರಿಂಗ್ ಫೆಸ್ಟಿವಲ್ ಅಂತ.
ಡ್ರ್ಯಾಗನ್ ಹಬ್ಬ ಮುಗೀತು, ಅದಕ್ಕೆ ಸ್ನೇಕ್ ಹಬ್ಬ.
ಸೊ ಈ ವರ್ಷ ಸ್ನೇಕ್ ಹಬ್ಬ. ಹೋದ ವರ್ಷ ಬಂದು ಡ್ರ್ಯಾಗನ್ ಇಯರ್ ಇತ್ತು ಇವ್ರದ್ದು, ಈ ವರ್ಷ ಸ್ನೇಕು. ಸೊ ಇವತ್ತಿಂದ ಅಂದರೆ ಇವತ್ತು ಕೂಡ ವರ್ಕಿಂಗ್ ಡೇ ಇದೆ. ಸೊ ನಾಳೆಯಿಂದ ಎಲ್ಲರಿಗೂ ಒಂದು ವಾರ ರಜಾ ಇರುತ್ತೆ Chinaದಲ್ಲಿ. ತುಂಬ ಇಮಿಗ್ರೇಷನ್ ಆಗುತ್ತೆ ಅಂತ ಹೇಳ್ಬೋದು. ಎಲ್ಲ ಬೇರೆ ಬೇರೆ ಕಡೆ ಹೋಗ್ತಾರೆ, ಬೇರೆ ಬೇರೆ ದೇಶಗಳಿಗೆ ಹೋಗೋರೆಲ್ಲ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಸೊ ನಾವು ಕೂಡ ಒಂದು 3-4 ಡೇಸ್ ಬೇರೆ ಊರಿಗೆ ಹೋಗ್ತಾ ಇದ್ದೀವಿ ಈಗ.
ಬಟ್ಟೆ ಪ್ಯಾಕ್ ಮಾಡ್ಕೊಳ್ತೀಯ ಚಿನ್ನಿ?
ಯಾವತ್ತೆ?
ನಿಂದು ನೀನೇ ಬಟ್ಟೆ ಪ್ಯಾಕ್ ಮಾಡ್ಕೋತೀಯಾ?
ಇದು ಬೇಡ,
ಹಾಂ,
ಇದು ಬಿಟ್ಟು ಚಳಿಗಾಲ, ಚಳಿಗಾಲ ಇದಕ್ಕೆ ಇದು.
ಎಲ್ಲ ಎಳ್ದಾಕ್ತಿದ್ಯಲ್ಲ. ಚಳಿಗಾಲ, ಅದಕ್ಕೆ ಇದನ್ನ ಹಾಕೊಳ್ತೀಯಾ?
ಇವಾಗ ಇದನ್ನು ಇಲ್ಲ ಹಾಕ್ಲಿಕ್ಕೆ ತಾನೇ ಹಾಕ್ತೀನಿ ಇಲ್ಲಿ.
ಹ್ಞೂ. ಹಾಂ, ಅದನ್ನ ಮಡ್ಚ್ಬೇಕು ತಾನೇ ಫಸ್ಟು?
ಇಲ್ಲಿ ಹಾಕಿ ಮತ್ತೆ ಮತ್ತೆ ಬೇಕಾ?
ಹ್ಞೂ, ಹಂಗೆ ಹಾಕಕ್ಕಾಗಲ್ವಲ್ಲ.
ಹಿಂಗೆ ಹಾಕಬಹುದಲ್ಲ, ಹಾಕ್ಬೋದು. ತೋರ್ಸ್ತೀನಿ ಅದು. ಇಲ್ಲ, ಇಷ್ಟ ಹಿಂಗೆ ಹಾಕಿದ್ರು ಹಾಕೋದು.
ಹ್ಞೂ ಹ್ಞೂ.
ಪ್ಯಾಕ್ ಮಾಡಿ ಹಿಂಗಾಕಿ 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 ಹಿಂಗಾಕಿ.
ನಾವಿವಾಗ ರೈಲ್ವೆ ಸ್ಟೇಷನ್ಗೆ ಬಂದಿದ್ದೀವಿ. ನಮಗೆ ಟ್ರೈನ್ ಇರೋದು 4 ಗಂಟೆಗೆ. ಇವಾಗ 2:45 3 ಗಂಟೆ ಹತ್ತತ್ರ ಆಗಿದೆ. ಟ್ರೈನ್ ಒಳಗೆ ಬಂದು ಕೂತ್ಕೊಂಡಿದ್ದೀವಿ. ಸೊ ಚೆಕಿಂಗ್ ಎಲ್ಲ ಆಗಿ ನನ್ನ ಪಕ್ಕದಲ್ಲಿ ಏನು ಹಸಿರು ಕಲರ್ ಟ್ರೈನ್ ಕಾಣಿಸ್ತಿದೆಯೋ ಅದು ಶಟಲ್ ಟ್ರೈನು. ನಾವು ಕೂತಿರೋದು ಬುಲೆಟ್ ಟ್ರೈನು.
ಹಂಗೆ ಮಾಡು.
ಅಂದರೆ ಅದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸ್ ಅಂತ ಅಂದರೆ, ನಾವು ಬುಲೆಟ್ ಟ್ರೈನಲ್ಲಿ ಒಂದು 900 ಕಿಲೋಮೀಟರ್ಸ್ ದೂರ ಹೋಗ್ತಿದ್ದೀವಿ. ಸೊ ಇದು ಬಂದು ನಮಗೆ ಒಂದು 4-4.5 ಅವರ್ಸ್ ಒಳಗಡೆ ತಲುಪ್ಬಿಡ್ತೀವಿ. ಬಟ್ ಶಟಲ್ ಟ್ರೈನ್ ಅಂತ ಅಂದರೆ ಆಲ್ಮೋಸ್ಟ್ ಒಂದು ದಿನ ಬೇಕಾಗುತ್ತೆ. ಸಂಜೆ ಇವಾಗ 5:30 ಆಗ್ತಿದೆ. ಸೂರ್ಯ ಮುಳುಗ್ತಾ ಇದ್ದಾನೆ. ಸೊ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಸೊ ಚೈನಾದ ಒಂದು ಹಳ್ಳಿ ಮಧ್ಯ ತೆಗೆದಂಥ ಒಂದು ದೃಶ್ಯ ಇದು.
ನೋಡಿ.
ಬಂದ್ರು ನೀನು ಹಿಡ್ಕೊಳಕ್ಕೆ ಸನ್ಮಯ್, ಸನ್ಮಯ್ ನೀನು ಹಿಡ್ಕೊಳಕ್ ಬಂದ್ರು ನೋಡಿ, ಹುಡುಕ್ತಾವ್ರೆ ನಿನ್ನ. ಯಾರು ಗಲಾಟೆ ಮಾಡ್ತಾರೆ ನೋಡಲ್ಲಿ, ಯಾರವರು ಓಡಾಡ್ತಿರೋರು ಕಬ್ಬಟ್ಟೆ ಹಾಕೊಂಡು ನಿನ್ನೆ ಹುಡುಕ್ತಾ ಇರೋದವರು.
ಪೊಲೀಸು ದೊಡ್ಡ ಜೊತ ದೊಡ್ಡ ಜೊತಾಯ ಮತ್ತು
ನಮ್ಮ ಪಾಪುಗಂತೂ 4.5 ಅವರ್ಸ್ ಜರ್ನಿ ಟ್ರೈನಲ್ಲಿ ತುಂಬಾ ಬೇಜಾರಾಯಿತು. ಅವ್ನು ಆ್ಯಕ್ಚುಲಿ ಫಸ್ಟ್ ಟೈಮ್ 4.5 ಅವರ್ಸ್ ಒಂದು ಟ್ರೈನಲ್ಲಿ ಕೂತ್ಕೊಂಡು ಜರ್ನಿ ಮಾಡಿದ್ದು. ಆಲ್ಮೋಸ್ಟ್ ಒಂದು 800-850 ಕಿಲೋಮೀಟರ ನಾವು 4.5 ಗಂಟೆ ಟೈಮಲ್ಲಿ ಬಂದು ತಲುಪಿದ್ದೀವಿ. ಈಗ ಚೈನಾದ ನಾರ್ತ್ ಭಾಗದ ಒಂದು ಸಿಟಿಗೆ ನಾವು ಬಂದಿದ್ದೀವಿ.
ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ಅಪಾರ್ಟ್ಮೆಂಟ್ ಒಳಗಡೆ ಒಂದು ಫೌಂಟೇನು ತುಂಬ ಫ್ರೀಸ್ ಆಗಿತ್ತು, ನೀರು ಐಸ್ ಕಲ್ ಥರ ಆಗೋಗಿತ್ತು ಚಳಿಗೆ. ನಾವಿರೋದು ಪೂರ್ವದ ಕಡೆ, ಇದು ಉತ್ತರದ ಕಡೆ ಆಗಿರೋದ್ರಿಂದ ಸ್ವಲ್ಪ ಒಂದಷ್ಟು ಡಿಗ್ರಿ ವ್ಯತ್ಯಾಸ ಇರುತ್ತೆ, ತುಂಬ ಚಳಿ ಇರುತ್ತೆ ಜಾಸ್ತಿ ನಮ್ಮ ಸಿಟಿಗಿಂತ. ಸೊ ವಾಟರ್ ಫೌಂಟನ್ ನೋಡ್ಬೋದು, ತುಂಬ ಫ್ರೀಸ್ ಆಗಿದೆ.
ಹಾಯ್ ಎಲ್ಲರಿಗೂ ನಮಸ್ಕಾರ. ಇವಾಗ ನಾವು ಜಿನಾನ್ ಅನ್ನೋ ಸಿಟಿಗೆ ಬಂದಿದ್ದೀವಿ, ಚೈನಾದ ನಾರ್ತ್ ಸೈಡು. ಇಲ್ಲಿ ನನ್ನ ಫ್ರೆಂಡ್ ಇದ್ದಾರೆ ಮೇಘ, ಕನ್ನಡದವರು, ಬೆಂಗಳೂರವರು, ಮೈಸೂರವರು, ಸಾರಿ.
ಮೈಸೂರು.
ಸೊ ಅವರು ತಾಯಿ ಮನೆ ತವರು ಯಾವುದು ಮೇಘ ನಿಮ್ಮದು?
ಸರ್ಗೂರ್ ಹತ್ರ ಕೊತ್ತೆಗಾಲ, ಬಟ್ ಬೆಳೆದಿದ್ದೆಲ್ಲ ಗದ್ದಿಗೆ ಹತ್ರ ಚಾಮನಹಳ್ಳಿ ಉಂಡಿ.
ಮದುವೆ ಆಗಿರೋದು ಮೈಸೂರಿಗೆ. ಸೊ ನಮ್ಮೂರವರೇ ಇವರು, ಕನ್ನಡದವರು, ಕರ್ನಾಟಕದವರು. ಸೊ ನಾವು ಇವ್ರ ಮನೆಗೆ ಬಂದಿದ್ದೀವಿ ಚೈನೀಸ್ ನ್ಯೂ ಇಯರ್ಗೆ. ಇವತ್ತು ಚೈನೀಸ್ ನ್ಯೂ ಇಯರ್ದು ಮೊದಲನೇ ದಿನ. ಸೊ ನಾವಿಲ್ಲಿ ಹೊರಗಡೆ ಬಂದಿದ್ದೀವಿ.
ಸೊ ಇಲ್ಲಿ ನ್ಯಾಚುರಲ್ ಸ್ಪ್ರಿಂಗ್ ವಾಟರ್ಗೆ ಬಂದಿದ್ದೀವಿ.
ಇಲ್ಲಿ ಏನು ನೀರು ಹರಿತಿದೆ, ಇದು ನ್ಯಾಚುರಲ್ ಸ್ಪ್ರಿಂಗ್ ಅಂತ ಹೇಳ್ತಾರೆ. ಅಂದ್ರೆ ನೀರು ಎಲ್ಲಿಂದ ಬರೋದು ಮೇಘ? ಇದು ಅದು ಹರ್ಕೊಂಡ್ ಬರೋದಲ್ವಾ? ಇದು ಪ್ಯೂರ್ ವಾಟರ್.
ಇಲ್ಲೇ ಉತ್ಪತ್ತಿ ಆಗೋದು. ಇಲ್ಲಿ ತುಂಬಾ ಸ್ಪ್ರಿಂಗ್ಸ್ ಇದೆ ಅಲ್ವಾ, ಅಲ್ಲಿ ಉತ್ಪತ್ತಿ ಆಗಿ ಹರಿಯುತ್ತೆ.
Jinan city ಬಂದು ಫೇಮಸ್ಸು ಸ್ಪ್ರಿಂಗ್ ವಾಟರ್ಗೆ. ಈ ಸಿಟಿನಲ್ಲಿ 600ಕ್ಕಿಂತನೂ ಅಧಿಕವಾಗಿ ಸ್ಪ್ರಿಂಗ್ ವಾಟರ್ಗಳಿದೆ. ಅದರಲ್ಲಿ 72 ಸ್ಪ್ರಿಂಗ್ ವಾಟರ್ಗಳು ಫೇಮಸ್ಸು. ಇವಾಗ ನಾವು ಪ್ರೆಸೆಂಟ್ ಬಂದಿರೋದು ಬಾಟು ಸ್ಪ್ರಿಂಗ್ ಅಂತ ಅಂದ್ಬಿಟ್ಟು. ಇದು ಭೂಮಿ ಒಳಗಡೆಯಿಂದನೇ ಉತ್ಪತ್ತಿ ಆಗುವಂಥ ಒಂದು ನ್ಯಾಚುರಲ್ ವಾಟರ್ ಅಂತಲೇ ಹೇಳ್ಬೋದು. ಇಲ್ಲಿ ಚೀನಿಯ ಜನಗಳು ಬಂದು ಈ ಫ್ರೆಶ್ ವಾಟರ್ನ ಕುಡಿಯೋದಕ್ಕೂ ಕೂಡ ಯೂಸ್ ಮಾಡ್ಕೊಳ್ತಾರೆ. ಅಂದರೆ ಮನೆಯಿಂದ can water ಬಾಟಲ್ಗಳೆಲ್ಲ ತೊಗೊಂಡು ಬಂದು ನೀರನ್ನ ಕುಡಿಯೋದಕ್ಕೂ ಕೂಡ ಯೂಸ್ ಮಾಡ್ಕೊಳ್ತಾರೆ.
ಇಲ್ಲ, ಇಲ್ಲೇ ಕಲ್ಲಾಗ್ಬಿಟ್ಟಿದೆ, ಇಲ್ಲೇ ಫ್ರೀಸ್ ಆಗಿದೆ.
ಇಲ್ಲಿ ಒಂದು ನೋಟಿಸ್ ಬೋರ್ಡಲ್ಲಿ ಯಾವ್ಯಾವ ಸ್ಪ್ರಿಂಗ್ ವಾಟರ್ ಇದೆ ಅಂತ ಮೆನ್ಷನ್ ಮಾಡಿದ್ದಾರೆ. Black tiger spring, white stone spring, Pipa spring ಮತ್ತು ಲೋಟಾ ಸ್ಪ್ರಿಂಗ್ ಅಂತ ಎಲ್ಲೆಲ್ಲಿ ಏನೇನು ನೀರುಗಳ ಉತ್ಪತ್ತಿ ಆಗ್ತಿರುತ್ತೋ ಅದಕ್ಕೆ ಏನು ಹೆಸರಿದೆಯೋ ಅದು ಆ ಹೆಸರನ್ನೆಲ್ಲ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಚೀನಾದ ಹಳೆಯ ತಲೆಮಾರಿನ ಚಿಂಗ್ ಡೈನಸ್ಟಿಯವರು ಈ ಸ್ಪ್ರಿಂಗ್ ವಾಟರ್ನ number one spring water under heaven ಅಂತ ಒಂದು ಟೈಟಲ್ ಕೊಟ್ಟಿದ್ದಾರೆ.
ಇವಾಗ ನಾವು ಅಲ್ಲಿ ಏನು ನೀರೊಳಗಡೆ ನೋಡ್ತಾ ಇದ್ದೀವಿ, ಅಲ್ಲಿ ಬಬಲ್ಸ್ ಥರ ಬರ್ತಾ ಇದೆಯಲ್ಲ, ಅದೇನೇ ಸ್ಪ್ರಿಂಗ್ ವಾಟರು ನ್ಯಾಚುರಲ್ ಆಗಿ ಬರ್ತಾ ಇರೋದು. ಇಲ್ಲಿನ ಜನಗಳು ಈ ಸ್ಪ್ರಿಂಗ್ ವಾಟರ್ನ ಕುಡಿಯೋದ್ರಿಂದ ಸ್ಕಿನ್ಗೆ ಒಳ್ಳೇದು ಮತ್ತು ಆರೋಗ್ಯಕ್ಕೆ ಒಳ್ಳೆಯದು ಅಂತ ಇಲ್ಲಿ ಸುತ್ತಮುತ್ತ ಇರೋವಂಥ ಜನಗಳು ಇಲ್ಲಿಂದ ಬಂದು ನೀರನ್ನ ಹಿಡ್ಕೊಂಡೋಗಿ ಕುಡಿತಾರೆ. ಇದು ಎಷ್ಟು ಒಳ್ಳೆಯದು ಅನ್ನೋದು ನಮಗೂ ಗೊತ್ತಿಲ್ಲ, ಬಟ್ ತುಂಬ ಚೆನ್ನಾಗಿ ಫ್ರೆಶ್ ವಾಟರ್ ಉತ್ಪತ್ತಿ ಆಗ್ತಾಯಿತ್ತು. ಇನ್ನು ಅಲ್ಲೇನು ಕಟ್ಟಡ ಕಾಣಿಸ್ತಿದೆಯೋ ಇದು ಚೈನಾ ರೆವಲ್ಯೂಷನರಿ ವಾರ್ ಮೆಮೋರಿಯಲ್ ಅಂತ, ಅಂದರೆ ಒಂದು ಮ್ಯೂಸಿಯಂ ಥರ ಇಟ್ಟಿದ್ದಾರೆ. ಈ ಸಿಟಿಗಾಗಿ ಓಡಾಡಿರೋ ಅಂಥವ್ರದ್ದು ಒಂದು ವಸ್ತುಗಳನ್ನೆಲ್ಲ ಮ್ಯೂಸಿಯಂ ಥರ ಇಟ್ಟಿದ್ದಾರೆ.
ಅಣ್ಣನೇ ಹೋಗಿಲ್ವಂತೆ ಮೇಲೆ, ಅದಕ್ಕೆ ಮತ್ತೆ ಒಂದ್ಸಲ ಇದೆ ಫಸ್ಟ್ ಟೈಮ್ ಅಂತ.
15 ವರ್ಷ ಇಲ್ಲಿರೋದು.
ಇಲ್ಲ.
ಇಲ್ಲ, 10, 11, 12 ವರ್ಷ ಇಲ್ಲಿ. ಸಮಯ ಸಮಯ. ಹಾಯ್, ನಾವು ಇವ್ರ ಫ್ರೆಂಡು, ಇವರು ನಮ್ಮ ಫ್ರೆಂಡು.
ನನ್ನ ಹಸ್ಬೆಂಡ್ ಫ್ರೆಂಡ್ ಇವರು, ಮೈಸೂರವರು, ಇವರು ಅವ್ರ ವೈಫು ಮೇಘ.
ಇಲ್ಲ ಇಲ್ಲ, ಅವ್ರು ಬೇರೆ ಯಾರೋ ಗೊತ್ತಿಲ್ಲ ನಮಗೆ.
ಒಳಗಡೆ ಏನೋ ಎಂಟ್ರಿ ಇದೆ, ಸೊ ಒಳಗಡೆ ಹೋಗೋಣ.
ಒಳಗಡೆ ಹೋಗೋಕ್ಕೆ ಎಂಟ್ರಿ ಟಿಕೆಟು ಫ್ರೀ ಇತ್ತು. ಇಲ್ಲಿ ಜನಗಳಿಗೆ ಜೊತೆಗೆ ಫಾರಿನರ್ಸ್ಗೆ ಇಬ್ಬರಿಗೂ ಕೂಡ ಈ ಮ್ಯೂಸಿಯಂ ಒಳಗಡೆ ಹೋಗೋಕ್ಕೆ ಫ್ರೀ ಇತ್ತು, ಎಂಟ್ರಿ ಟಿಕೆಟ್ ಇರಲಿಲ್ಲ.
ಅಲ್ಲಿ ಸನ್ಮಾಯ್ ಆಟಾಡೋ ಜಾಗ ಅಲ್ಲ ಇದು. ಎಕ್ಸಿಬಿಷನ್ ಅಂದರೆ ಮ್ಯೂಸಿಯಂ ಥರ ಎಕ್ಸಿಬಿಟ್ ಇಟ್ಟಿರೋದು, ಪ್ರದರ್ಶನ ಮಾಡಕ್ಕೆ ಇಟ್ಟಿರೋದು. ಓ ನೋಡಿ, ಯಾವುದು
ಗನ್ ಕೊಡ್ತಾರೆ. ನೀ ಪೊಲೀಸ್ ಆಗ್ತೀಯಲ್ಲ, ಅವಾಗ ಈ ಗನ್ ಕೊಡ್ತಾರೆ, ಎಲ್ಲರಿಗೂ ಶೂಟ್ ಮಾಡೋದು ಕಳ್ಳರಿಗೆಲ್ಲ.
ಅಲ್ಲಿ ಏನು ಬರ್ತಿದಾರೋ ಒಂದು ಅರ್ಥ ಆಗ್ತಿಲ್ಲ. ಹಳೆ ಕಾಲದು ಅಂತ ಗೊತ್ತಾಗ್ತಿದೆ ಅಷ್ಟೇ.
ಈ ಮ್ಯೂಸಿಯಮಲ್ಲಿ ಇಟ್ಟಿರೋವಂಥ ಎಲ್ಲ ವಸ್ತುಗಳು ಈ ಸಿಟಿಯ ಉಳಿವಿಗಾಗಿ ಓಡಾಡಿದಂಥ ಒಂದಷ್ಟು ಸೈನಿಕರು, ಸೋಲ್ಜರ್ಸ್ದು ಇಟ್ಟಿದ್ದಾರೆ. ಅಂದರೆ ನೋಡಿ, ಅಲ್ಲಿ ಬ್ಯೂಗಲ್ ಇರ್ಬೋದು. ಆ ಬ್ಯೂಗಲ್ನ ಕೂಗಕ್ಕೆ, ಕರೆ ಕೊಡೋದಕ್ಕೆ ಯೂಸ್ ಮಾಡ್ತಾಯಿದ್ರು ಅಂತ ಅನಿಸುತ್ತೆ. ಈ ಥರ ಎಲ್ಲ ಸೈನಿಕರದು ಯೂನಿಫಾರ್ಮ್ ಆಗಿರ್ಬೋದು, ಗನ್ ಇರ್ಬೋದು, ಅದೆಲ್ಲ ಇಟ್ಟಿದ್ದಾರೆ. ಮತ್ತು ಅಲ್ಲಿ ಒಂದಷ್ಟು ಕ್ಲಿಪ್ಸ್ ಕೂಡ ಇಟ್ಟಿದ್ರು, ಫೋಟೋಸು. ಇಲ್ಲಿ ಸೈನಿಕರು ಯೂಸ್ ಮಾಡಿದಂಥ ಟೋಪಿಗಳು, ಬೆಲ್ಟ್ ಎಲ್ಲ ಕೂಡ ಇಟ್ಟಿದ್ದಾರೆ ಇಲ್ಲಿ.
ಸ್ಕ್ಯಾನ್ ಮಾಡ್ಕೋಬೋದು. ಆಮೇಲೆ ನೀವು ಹೇಳಕ್ಕೆ ಸರಿ ಹೋಗುತ್ತೆ.
ಇದು ನೋಡಿ ಫುಡ್ ಸ್ಟ್ರೀಟು. ಹೇಳಿ ಬೇಕಾ?
ಇದು ಆ್ಯಕ್ಚುಲಿ ಫುಡ್ ಸ್ಟ್ರೀಟು. ಇಲ್ಲಿ ಯಾವಾಗಲೂ ತುಂಬ ರಶ್ ಇರುತ್ತೆ. ಎಷ್ಟು ರಶ್ ಇರುತ್ತೆ ಅಂದರೆ ಕಾಲಿಡೋದಕ್ಕೂ ಜಾಗ ಇರಲ್ಲ, ಅಷ್ಟೊಂದು ರಶ್ ಇರುತ್ತೆ. ಬಟ್ ಇವಾಗ ನ್ಯೂ ಇಯರ್ ಇರೋದ್ರಿಂದ ಫುಲ್ ಎಲ್ಲ ಖಾಲಿ ಹೊಡಿತಿದೆ ಮತ್ತು ಸ್ಟಾಲ್ಸ್ ಎಲ್ಲ ಕ್ಲೋಸ್ ಮಾಡಿದ್ದಾರೆ.
chinese ಹೊಸ ವರ್ಷದ ಮೊದಲೇ ದಿನ. ಸೊ ಅವರು ಇವತ್ತು ಮೊದಲೇ ದಿನನ ಅವರು ಮನೆಯಲ್ಲಿ ಫ್ಯಾಮಿಲಿ ಜೊತೆ ಆಚರಿಸ್ತಾರೆ. ಸೊ ಅದಕ್ಕೆ ಫುಡ್ ಸ್ಟ್ರೀಟ್ ಆಗಿರ್ಬೋದು, ರೋಡೆಲ್ಲ ಎಷ್ಟು ಸೈಲೆಂಟ್ ಆಗಿದೆ ಅಂತ ನೋಡ್ಬೋದು. ಜನ ಓಡಾಡ್ತಿದ್ದಾರೆ, ಬಟ್ ನಾರ್ಮಲ್ ಡೇಸಲ್ಲಿ ಯಾವ ಥರ ಇರ್ತಾರೋ ಅದಕ್ಕಿಂತ ಕಡಿಮೆ ಜನ ಇರ್ತಾರೆ. ಈ ನ್ಯೂ ಇಯರಲ್ಲಿ ಏನು ಹೇಳಿ ಒಂದು ಸ್ಪೆಷಲ್ ಏನು ಅಂತಂದರೆ, chinese ಎಲ್ಲರೂ ಹೊರಗಡೆ ಊಟ ಮಾಡಲ್ಲ, ಗೊತ್ತಲ್ವಾ ನಿಮಗೆ?
ಹೌದು, ಆ್ಯಕ್ಚುಲಿ ಎಲ್ಲರೂ ಮನೇಲಿ ಫ್ಯಾಮಿಲಿ ಜೊತೆ ಕುತ್ಕೊಂಡು, ಫ್ರೆಂಡ್ಸ್ ಜೊತೆ ಕುತ್ಕೊಂಡು ಊಟ ಮಾಡಬೇಕು ಅಂತ ಹೇಳ್ತಾರೆ. ಎಲ್ಲರೂ ಹೋಟೆಲ್ಗೆ ಹೋಗೋದಾಗ್ಲಿ ಅಥವಾ ಇಲ್ಲಿ ಫುಡ್ ಸ್ಟ್ರೀಟ್ಗೆಲ್ಲ ಬಂದು ಊಟ ಮಾಡೋದನ್ನ ಇಷ್ಟಪಡಲ್ಲ.
ಸೊ ಅದಕ್ಕೆ ಈ ವರ್ಷ ಅಂದರೆ ಹೊಸ ವರ್ಷಗಳಲ್ಲಿ chinese ಯೂಶುವಲ್ ಆಗಿ ಫ್ಯಾಮಿಲಿ ಜೊತೆ ಕೂತು ಊಟ ಮಾಡ್ತಾರೆ. ಹೊರಗಡೆ ಎಲ್ಲ ಸ್ವಲ್ಪ ಊಟದ ಕಡಿಮೆ.
ಏನೋ ಕಿವಿಗೆ ಹಾಕಿ ನೋಡೋಣ ಬೆಚ್ಚಗೆ.
ಬೇಗ ಏನಿದು ಹೊರಗಡೆ ಇರೋದೆಲ್ಲ ವೆಜ್ಜಾ? ಮೇಲಿರೋದೇನು?
ಅದು ನಾನ್ ವೆಜ್ ಅನ್ಸುತ್ತೆ ಮೋಸ್ಟ್ಲಿ, ಬಟ್ ವೆಜ್ ಸಿಗುತ್ತೆ.
ವೆಜ್ ಸಿಗುತ್ತಾ?
ಮಧ್ಯಾಹ್ನ ಆಗಿರೋದ್ರಿಂದ ಒಂದೇ ಒಂದು ಶಾಪ್ ಇತ್ತು. ಸೊ ಒಂದು ಹೊಸ chinese ಫುಡ್ನ ಟ್ರೈ ಮಾಡೋಣ ಅಂತ ವೇಟ್ ಮಾಡ್ತಾ ಇದ್ದೀನಿ. ಸೊ ವೆಜ್ ಆಪ್ಷನಲ್ಲೇ.
ಅದು ಶೀಟು ಇದು ಚಪಾತಿ ತರ.
ಚಪಾತಿ ಅದು.
ಚಪಾತಿ ಶೀಟ್ ಅದು.
ಹಾಂ,
ಪರೋಟ ತರ ಅನುಷ.
ಇದಾ?
ಆಯಿಲ್ ಹಾಕ್ತಿದ್ದಾರೆ. ಸಾಕು.
ಎಣ್ಣೆ ಹಾಕ್ಸೋಣ ಬರೋ.
ನಾನು ಈ ಒಂದು ವಿಚಾರನ ಹೇಳಲೇಬೇಕು. ನಾವು ವೆಜ್ ಅಂತ ಹೇಳಿದ್ಮೇಲೆ ಅವರಲ್ಲಿ ಏನು ಕೈಯಲ್ಲಿ ಇಟ್ಕೊಂಡಿದ್ದಾರಲ್ಲ ದೋಸೆ ಅಲ್ಲೇ ಅಂತ ಏನು ಹೇಳ್ತೀವಿ, ಸೊ ಆ ಅಲ್ಲೆನ ತೊಳ್ಕೊಂಡು ಯೂಸ್ ಮಾಡಿದ್ರು.
ನಾವು ಫಿಲ್ಮ್ ಹೋಗ್ಬೇಕಾದ್ರೆ ಇದೇ ತಗೊಂಡು ಹೋಗೋದು ಅನುಷ ಫಿಲ್ಮ್ಗೆ. ಇದು ಫೇವ್ರೇಟ್ ಇದು ಅದಕ್ಕೆ.
ನಾವಿರೋ ಸಿಟಿನಲ್ಲಿ ಈ ಫುಡ್ ಸಿಗುತ್ತಾ ಅನ್ನೋದು ನನಗೆ ಗೊತ್ತಿಲ್ಲ. ಇದು ನಾನು ಹೊಸದೊಂದು chinese food try ಮಾಡ್ತಾ ಇರೋದು. ಯಾಕೆಂದರೆ ಯೂಶ್ವಲ್ ಆಗಿ ನನ್ನ ಮೈಂಡಲ್ಲಿ ಫಿಕ್ಸ್ ಆಗಿಬಿಟ್ಟಿದೆ ಏನು ಅಂತಂದರೆ ಒಂದು 2-3 ಫೇವ್ರೆಟ್ chinese food ಇದೆ. ಸೊ ಅದನ್ನು ಮಾತ್ರ ಯಾವಾಗಲೂ ಟ್ರೈ ಮಾಡ್ತಾಯಿದ್ವಿ, ಅಂದರೆ ಟ್ರೈ ಅಂದರೆ ತಿಂತಾಯಿದ್ವಿ. ಸೊ ಇದೊಂಥರ ಡಿಫ್ರೆಂಟ್ ಆಗಿದೆ ಅಂತ ಹೇಳ್ಬೋದು. ನೋಡಿ, ಈ ಥರ ಇನ್ನು ಚಪಾತಿ ಹಿಟ್ಟಲ್ಲಿ ಮಾಡಿರೋ ಅಂಥದ್ದಂತೆ ಅದು ಮೇಲೆ, ಅದ್ರ ಮೇಲೆ ಒಂದು ಟೊಮೆಟೊ ಸಾಸ್ನ ಹಾಕಿಬಿಟ್ಟು, ಮೆಣಸಿನ್ಕಾಯಿ ಮತ್ತು ಟೊಮೆಟೊ ಸಾಸ್ ಹಾಕಿ, ಅದಕ್ಕೆ ಚೀಸ್ ಹಾಕಿ, ಮತ್ತು ನಾವೇನು ಮ್ಯಾಗಿ ತಿಂತೀವಲ್ಲ, ಸೊ ಆ ಮ್ಯಾಗಿನ ಒಳಗಡೆ ಸ್ಟಫಿಂಗ್ ಮಾಡಿ ರೋಲ್ ಮಾಡಿ ಕೊಡ್ತಾರೆ, ಪೀಸ್ ಪೀಸ್ ಮಾಡಿ. ಈ ಥರದ್ದು ನಮ್ಮ ಕಡೆಯೂ ಸಿಗುತ್ತೆ ರೋಲ್ಗಳೆಲ್ಲ, ಲೈಕ್ ಮ್ಯಾಗಿ ರೋಲ್ ಆ ಥರ ಎಲ್ಲ. ಸೊ ಇದು ಚೈನಾದ ಒಂದು ಮ್ಯಾಗಿ ರೋಲ್ ಅಂತಲೇ ಹೇಳ್ಬೋದು. ಚೀಸ್ ಒಂದು 2 ನಿಮಿಷ ಫ್ರೈ ಬೆಂದ ಮೇಲೆ ಸ್ವಲ್ಪ ಅದು ಕರಗ್ತಾ ಇರುವಾಗ ಸೊ ಎಲೆಕೋಸು ಮತ್ತು ಜೋಳನ ಹಾಕ್ತಾ ಇದ್ದಾರೆ. ಸೊ ಇದೆಲ್ಲ ಆದಮೇಲೆ ನಮಗೆ ಒಳಗಡೆಗೆ ಸ್ಟಫಿಂಗಿಗೆ ಅಂತ ರೆಡಿ ಮಾಡ್ಕೊಂಡಿರ್ತಾರೆ ಮ್ಯಾಗಿನ. ಸೊ ಅದನ್ನು ಹಾಕ್ಬಿಟ್ಟು ರೋಲ್ ಮಾಡ್ತಾರೆ.
ನೋಡ್ಕೊಂಡು ಇವತ್ತು ತರಕಾರಿ ಎಲ್ಲ ಜಾಸ್ತಿ ಹಾಕೋಣ.
ಹೌದು, ಜಾಸ್ತಿ ಹಾಕೊಂಡು ಇವತ್ತು.
ನಾನಂತೂ ಈ ಹೊಸ ಮ್ಯಾಗಿ ರೋಲ್ನ ಟ್ರೈ ಮಾಡಿದೆ, ಟೇಸ್ಟ್ ತುಂಬಾ ಚೆನ್ನಾಗಿತ್ತು. ಸೊ ಇವತ್ತಿನ ಜಿನಾನ್ನ ಡೇ 1 ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಮತ್ತೆ ಒಂದು ಜಿನಾನ್ನ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.